ಎಲ್ಲರಿಗೂ ನಮಸ್ಕಾರ. ಕನ್ನಡ ಕ್ವಿಜ್ ಲೋಕಕ್ಕೆ ನಿಮಗೆಲ್ಲ ಸ್ವಾಗತ. ನಾವು ಕೇಳುವ ಪ್ರಶ್ನೆಗೆ ನೀವು ಕಮೆಂಟ್ನಲ್ಲಿ ಉತ್ತರಿಸಬಹುದು. ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ದ್ರೌಪದಿಯ ಸ್ವಯಂವರದಲ್ಲಿ ಅರ್ಜುನನು ಯಾವ ಯಂತ್ರವನ್ನು ಭೇದಿಸಿದನು? ಆಪ್ಷನ್ಸ್: ಪಕ್ಷಿಯಂತ್ರ, ಮತ್ಸ್ಯಯಂತ್ರ, ಕೂರ್ಮಯಂತ್ರ, ವಾರಾಹಯಂತ್ರ. ಸರಿಯಾದ ಉತ್ತರವನ್ನು ನೀವು ಕಮೆಂಟ್ ಮೂಲಕ ತಿಳಿಸಬಹುದು. ಸರಿಯಾದ ಉತ್ತರ ಮತ್ಸ್ಯಯಂತ್ರ. ಮುಂದಿನ ಪ್ರಶ್ನೆ, ಶಲ್ಯನು ಒಬ್ಬ ಮಹಾಸಾರಥಿಯಾದರೂ ಕರ್ಣನ ಸಾರಥಿಯಾದದ್ದು ಯಾಕೆ? ಉತ್ತರ ತಿಳಿದಿದ್ದಲ್ಲಿ ಕಮೆಂಟ್ ಮೂಲಕ ನೀವು ತಿಳಿಸಬಹುದು. ಸರಿಯಾದ ಉತ್ತರ ದುರ್ಯೋಧನನ ಆಜ್ಞೆಯನ್ನು ತಿರಸ್ಕರಿಸಲಾಗದೆ. ಅಪ್ರತಿಮ ವೀರ ಭೀಷ್ಮನಿಗೆ ಶಸ್ತ್ರವಿದ್ಯೆಯನ್ನು ಕಲಿಸಿದವರು ಯಾರು? ಆಪ್ಷನ್ಸ್: ತಾಯಿ ಗಂಗೆ, ಮಹರ್ಷಿ ಜಮದಗ್ನಿಗಳು, ಸಾಕ್ಷಾತ್ ಪರಶಿವ, ಪರಶುರಾಮರು. ಸರಿಯಾದ ಉತ್ತರ ಪರಶುರಾಮರು. ಭೀಷ್ಮನು ಕುರುಕ್ಷೇತ್ರ ಯುದ್ಧದಲ್ಲಿ ಶಸ್ತ್ರತ್ಯಾಗ ಮಾಡಲು ಯಾರು ಕಾರಣ? ಆಪ್ಷನ್ಸ್: ಬೃಹನ್ನಳೆ, ಶಿಖಂಡಿ, ಶ್ರೀಕೃಷ್ಣ, ದುರ್ಯೋಧನ. ಸರಿಯಾದ ಉತ್ತರ ಶಿಖಂಡಿ. ಮುಂದಿನ ಪ್ರಶ್ನೆ, ಅರ್ಜುನನು ಉಪಪಾಂಡವರನ್ನು ಕೊಂದ ಅಶ್ವತ್ಥಾಮನನ್ನು ಯಾವ ರೀತಿ ದಂಡಿಸಿದನು? ಉತ್ತರ ತಿಳಿದಿದ್ದಲ್ಲಿ ಕಮೆಂಟ್ ಮೂಲಕ ತಿಳಿಸಿ. ಸರಿಯಾದ ಉತ್ತರ ಕೂದಲು ಸಹಿತ ಅವನ ಶಿರೋಮಣಿಯನ್ನು ಕಿತ್ತು ಹಾಕಿದನು. ಮುಂದಿನ ಪ್ರಶ್ನೆ, ಬಲಗೈ ಹೆಬ್ಬೆರಳನ್ನು ಗುರುದಕ್ಷಿಣೆಯಾಗಿ ನೀಡುವಂತೆ ದ್ರೋಣಾಚಾರ್ಯರು ಏಕಲವ್ಯನನ್ನು ಯಾಕೆ ಕೇಳಿದರು? ಸರಿಯಾದ ಉತ್ತರ ಅವನು ಅರ್ಜುನನಿಗಿಂತ ಹೆಚ್ಚು ಸಾಮರ್ಥ್ಯ ಹೊಂದಬಹುದು ಎಂಬ ಆತಂಕದಿಂದ. ಯಕ್ಷಪ್ರಶ್ನೆ, ಹುಲ್ಲಿಗಿಂತ ಹುಲುಸಾಗಿ ಬೆಳೆಯುವುದು ಏನು? ಆಪ್ಷನ್ಸ್: ತಲೆ ಕೂದಲು, ಚಿಂತೆ, ಇರುವೆಗಳ ಸಂತತಿ, ಸಮುದ್ರದ ಅಲೆಗಳು.
ಸರಿಯಾದ ಉತ್ತರ ಚಿಂತೆ. ಯಕ್ಷನ ರೂಪದಲ್ಲಿ ಯಮಧರ್ಮನು ಮಗ ಧರ್ಮರಾಯನನ್ನು ಕೇಳುವ ಪ್ರಶ್ನೆಗಳು ಯಾವ ಹೆಸರಿನಿಂದ ಪ್ರಸಿದ್ಧವಾಗಿವೆ? ಆಪ್ಷನ್ಸ್: ಧರ್ಮಪ್ರಶ್ನೆ, ಯಕ್ಷಪ್ರಶ್ನೆ, ಗಾಂಧರ್ವ ಪ್ರಶ್ನೆ, ರಾಜಪ್ರಶ್ನೆ. ಸರಿಯಾದ ಉತ್ತರ ಯಕ್ಷಪ್ರಶ್ನೆ. ಮುಂದಿನ ಪ್ರಶ್ನೆ, ಭೀಷ್ಮನು ತಾನು ಬ್ರಹ್ಮಚಾರಿಯಾಗಿಯೇ ಉಳಿದು ರಾಜನಾಗದೆ ಹಸ್ತಿನಾಪುರದ ಸಿಂಹಾಸನವನ್ನು ಕಾಪಾಡುತ್ತೇನೆ ಎಂದು ಏಕೆ ಭೀಷ್ಮ ಪ್ರತಿಜ್ಞೆ ಮಾಡಿದನು? ಸರಿಯಾದ ಉತ್ತರ ತನ್ನ ಮಕ್ಕಳು ಸಿಂಹಾಸನವನ್ನೇರಬೇಕೆಂಬ ಮಲತಾಯಿ ಸತ್ಯವತಿಯ ಕೋರಿಕೆಯಿಂದ. ಇನ್ನಷ್ಟು ಮಾಹಿತಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ. ಉತ್ತರ ತಿಳಿದಿದ್ದಲ್ಲಿ ಕಮೆಂಟ್ ಮಾಡಿ. Thank you.